ಅವಾಗ ಹಾಕುವಾಗ ಸ್ವಲ್ಪ ಇತ್ತು ನೋಡಿ, ಈಗ ಎಷ್ಟು ದೊಡ್ಡದಾಗಿದೆ. ಈಗ ಇದನ್ನ ಒಂದು ಇದಕ್ಕೆ ತೆಗೆದು ಬಿಡ್ತೇನೆ ನಾನೀಗ. ನೋಡಿ, ಇದಕ್ಕೆ ಹೀಗೆ ಕೌಚ್ ಹಾಕ್ತೇನೆ. ಪೇಪರ್ ಹಾಕಿರೋದ್ರಿಂದ ಈಸಿಯಾಗಿ ಬೀಳುತ್ತೆ ನೋಡಿ. ಈ ತರ ಒಂದ್ ಎರಡು ಮೂರು ಸತಿ ಟ್ಯಾಪ್ ಮಾಡಿದ್ರು ನೋಡಿ ಎಷ್ಟು ಚೆನ್ನಾಗಿ. ವಾವ್, ನೋಡಿ ಇಲ್ಲಿ ನಾ ಪೇಪರ್ ಹಾಕಿದಲ್ಲಿ ಏನೂ ಅಂಟಿಲ್ಲ, ಇಲ್ಲಿ ಸೈಡಿಗೆ ಮಾತ್ರ ತಗೊಂಡಿದೆ. ಇದನ್ನ ಪೇಪರನ್ನ ತಕೊಂಡ್ಬಿಡ್ತೇನೆ, ಈಸಿಯಾಗಿ ಬಂದ್ಬಿಡುತ್ತೆ ಅದು ಪೇಪರು. ನೋಡಿ, ಕ್ರಿಸ್ಮಸ್ ಕೇಕು ರೆಡಿಯಾಗಿದೆ ಸೂಪರ್ ಆಗಿ. ನಾನಿಲ್ಲಿ ಗೋಧಿ ಹಿಟ್ಟಾಕಿ ಮಾಡಿರೋದ್ರಿಂದ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತೆ ಕ್ಯಾರಮನ್ ಮಾಡಿದ್ದೀವಲ್ಲ, ಅದು ತುಂಬಾ ಚೆನ್ನಾಗಿದೆ ನೋಡಿ, ಮಸ್ತಾಗಿದೆ ಅಲ್ಲ ನೋಡಿ. ಕಟ್ ಮಾಡಿ ಕೂಡ ತೋರಿಸ್ತೇನೆ ನಿಮಗೆ ಪೀಸ್ಗಳನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಇದೆ, ಈಸಿಯಾಗಿ ಬರುತ್ತೆ ಕೇಕು. ನೋಡಿ, ಕ್ರಿಸ್ಮಸ್ ಕೇಕ್ ಮಸ್ತಾಗಿ ಬಂದಿದೆ. ನೋಡಿ, ಒಂದು ಪೀಸ್ ತೆಗಿತೇನೆ ಕೇಕ್ದು. ನೋಡಿ, ಕೇಕ್ ಕ್ರಿಸ್ಮಸ್ ಕೇಕು ನಾವು ಅಂಗಡಿಯಲ್ಲಿ ಯಾವ ಥರ ತರ್ತೀವೋ ಅದೇ ಥರ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿ ಬಂದಿರುವಂಥ ಕೇಕು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಪೂಜೆ ಮಾಡ್ಬೇಕಂತ ಹೇಳಿ ಬಂದೆ, ಹೂ ಕೊಯ್ಕೊಂಡು ಹೋಗ್ಬೇಕು, ಸ್ವಲ್ಪ ಹೂ ತೊಗೊಂಡು ಹೋಗ್ಲಿಕ್ಕೆ ಅಂತೇಳಿ ಬಂದಿದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ರೆಸಿಪಿ ಕೂಡ ಎಲ್ಲ ರೆಸಿಪಿ ಶೇರ್ ಮಾಡ್ಕೋತೀನಿ ನೋಡಿ. ಹೂ ಮಲ್ಲಿಗೆ ಹೂ ಚೆನ್ನಾಗಿ ಆಗ್ಯಾವಲ್ಲ ಇಲ್ಲಿ. ಇವನ್ನ ದಾಸವಾಳ ಹೂ ಕೊಯ್ತೇನೆ, ಸ್ವಲ್ಪ ಮಲ್ಲಿಗೆ ಹೂನು ಕೊಯ್ತೀನಿ. ಎಲ್ಲ ಕೆಳಗೆ ಬೀಳ್ತಾ ಇದ್ದಾವಲ್ಲ, ಸ್ವಲ್ಪ ಮಲ್ಲಿಗೆ ಹೂ, ಸ್ವಲ್ಪ ದಾಸವಾಳದು ಯಾವುದಾದ್ರೂ ಒಂದು ರೆಸಿಪಿ ಮಾಡಬೇಕು ಇವತ್ತು. ರೆಸಿಪಿ ಇಲ್ಲ ಫ್ರೆಂಡ್ಸ್ ನನಗೆ. ಫ್ರೆಂಡ್ಸ್, ನಿಮಗೆ ರೆಸಿಪಿನೂ ಶೇರ್ ಮಾಡ್ತೇನೆ, ನಮ್ಮ ಮನೇಲಿ ಆಗುವಂಥ ವಿಚಾರಗಳನ್ನು ಶೇರ್ ಮಾಡ್ಕೋತೇನೆ. ಯಾಕೆ ಇಷ್ಟ ಆಗ್ತಾ ಇಲ್ಲವ, ವಿಡಿಯೋ ನೋಡ್ತಾ ಇಲ್ಲ ನೋಡಿ. ಮಲ್ಲಿಗೆ ಎಷ್ಟೊಂದು ಮೊಗ್ಗಿ ಬಿಡ್ತಾಯಿದೆ ಈಗ, ಎಲ್ಲ ಗಿಡಗಳು ಮೊಗ್ಗಿ ಬಿಡ್ತಾ ಇದ್ದಾವೆ. ಇನ್ನೂ ಇವಕ್ಕೆ ಗೊಬ್ಬರ ಹಾಕಿಲ್ಲ, ಬರೀ ಹಾಕ್ತೇನೆ ಹಾಕ್ತೇನೆ ಅಂತಲೇ ಹಾಕ್ಲಿಕ್ಕೂ ಆಗ್ತಾಯಿಲ್ಲ, ಏನೂ ಇಲ್ಲ ನನಗೆ. ಬೆಳಗ್ಗೆ ಹತ್ತು ಗಂಟೆಗೆ ಹೋದರೆ ಸಾಯಂಕಾಲ ಬರುವಾಗ ನಾಲ್ಕೂವರೆ ಆಗುತ್ತೆ. ಹಾಗಾಗಿ ನನಗೆ ಗಾರ್ಡನ್ ಕಡೆ ಗಮನ ಕೊಡಲಿಕ್ಕೆ ಆಗ್ತಾಯಿಲ್ಲ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ. ಹಾಗಾಗಿ ಮತ್ತು ಅಷ್ಟರಲ್ಲೇ ಆ ಕಡೆ ಈ ಕಡೆ ಹೋಗೋದು ಬರುತ್ತೆ ಫ್ರೆಂಡ್ಸ. ಹೋಗೋದು ಎಲ್ಲಾದರೂ ಯಾರಾದರೂ ಕೆಲ್ಸಕ್ಕೆ ಕರೆದ್ರೆ ಯಜಮಾನ್ರೊಟ್ಟಿಗೆ ಕೆಲ್ಸಕ್ಕೆ ಹೋಗಿಬಿಡ್ತೀನಲ್ಲ, ಹಾಗಾಗಿ ಉಳಿದು ಬಿಡುತ್ತೆ. ಏನು ಮಾಡೋದು ನೋಡಿ. ಅದಕ್ಕಾಗಿ ಈಗ ಎಷ್ಟಾಗುತ್ತೆ ಅಷ್ಟು ಮಾಡ್ತೇನೆ. ಹೂ ಕೊಯ್ಕೋತೇನೆ ಮೊದಲಿಗೆ, ಮತ್ತೆ ಸಿಗ್ತೇನೆ. ನೋಡಿ ಯಾವ ಥರ ಆಗಿದೆ ನನ್ನ ತಲೆ ಎಲ್ಲ ಫ್ರೆಂಡ್ಸ. ಮೂರುವರೆ ಆಗ್ತಾ ಬಂದಿದೆ ಆಲ್ರೆಡಿ ಟೈಮು. ಬೆಳಗ್ಗೆ ಅಡುಗೆ ಮಾಡಿ ಏನು ಮಾಡಿದ್ದೀನಪ್ಪ ಇವತ್ತಂತಂದರೆ, ಬ್ಲೌಸ್ ಕಟ್ ಮಾಡಿಟ್ಟಿದ್ನಲ್ಲ ಮೊನ್ನೆ, ನೋಡಿ ಇವತ್ತು ರೆಡಿ ಮಾಡಿದ್ದೀನಿ.
ಬೆಳಗ್ಗೆಯಿಂದ ಕೂತಿದ್ದೆ ಫ್ರೆಂಡ್ಸ್, ಸಾಕಾಯ್ತು, ಬೆನ್ನು ನೋವು ಬಂತು. ಈಗ ಯಾವ್ದು ಬ್ಲೌಸ್ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಮೂರುವರೆ ಆಗಿದೆ. ಶ್ರೇಯಮ್ಮಂದು ಎಕ್ಸಾಮ್ ಇದೆ, ಒಳಗಡೆ ಕೂತಿದ್ದಾಳೆ, ಓದ್ತಾ ಇದ್ದಾಳೆ. ಹಾಗಾಗಿ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಬ್ಲೌಸ್ ಈಗ ಹೊಲಿದೆ ಫ್ರೆಂಡ್ಸ, ಸಿಂಪಲ್ಲಾಗಿಯೇ ಉದ್ದಕ್ಕೆ ಇದ್ದೇನೆ ಹೊಲಿದಿದ್ದೀನಿ. ಈ ಥರ ಲೇಸ್ ತಂದಿದ್ದೆ ನಾನು. ಈಗ ಹೊಲ್ದದ್ದೆಲ್ಲ ಇನ್ನು ಇಸ್ತ್ರಿ ಅದು ಹಾಕಬೇಕು ಫ್ರೆಂಡ್ಸ. ಈ ಥರದ್ದು ಲೇಸ್ ತಂದಿದ್ದು ನೋಡಿ, ಈ ಥರದ್ದು ಲೇಸ್ ತಂದಿದ್ದೆ, ತೋರಿಸ್ತೇನೆ ಇಲ್ಲಿ ನೋಡಿ. ಇಲ್ಲಿ ಬ್ಲೌಸ ಇನ್ನು ಹುಕ್ಸ್ ಹಚ್ಚಬೇಕು ಫ್ರೆಂಡ್ಸ. ಫೋನ್ ಬೀಳ್ತಿತ್ತಲ್ಲಪ್ಪ, ಹುಕ್ಸ್ ಹಚ್ಚಬೇಕು, ಹುಕ್ಸ್ ಹಚ್ಚಿಲ್ಲ. ಮತ್ತು ಇದೇ ಇದೇ ಕಲರು ಲಾಡಿ ಕೂಡ ತಂದಿದ್ದೆ ನೋಡಿ, ಅದನ್ನೇ ಹಚ್ಚಿಬಿಟ್ಟಿದ್ದೇನೆ. ಈಗ ಇದನ್ನು ಇಸ್ತ್ರಿ ಹಾಕಿ ಹುಕ್ಸ್ ಹಚ್ಚಬೇಕು. ಹುಕ್ಸ್ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ಮತ್ತು ಊರಿಗೆ ಹೊರಡಬೇಕು. ಹಾಗಾಗಿ ಯಾವತ್ತು ಇನ್ನೂ ಇನ್ನೂ ಒಂದು ತಿಂಗಳಿದೆ ಊರಿಗೆ, ಈಗೇನಿಲ್ಲ ಫ್ರೆಂಡ್ಸ್, ಲೇಟಿದೆ. ಹಾಂ, ಅಲ್ಲಿವರೆಗೆ ಹುಕ್ಸ್ ಹಚ್ಚೋದಾಗುತ್ತೋ ಇಲ್ಲ ಗೊತ್ತಿಲ್ಲ. ಇಲ್ಲೊಂದೆರಡು ಬ್ಲೌಸು ಈ ಥರ ಡಿಸೈನ್ ಮಾಡಿಸಿದ್ದೇನೆ. ಬ್ಯಾಕ್ ಫ್ರಂಟಿಗೂ ಇದೇ ಥರ ಇದೆ. ಫ್ರಂಟಲ್ಲಿದೆ, ತೋರಿಸಿದ್ದೇನೆ ಅಂತ. ಹಾಂ, ಇಲ್ಲಿದೆ ನೋಡಿ, ಈ ಡಿಸೈನ್ ಇದೆ, ಸಿಂಪಲ್ ಇದೆ. ಮತ್ತು ಇಲ್ಲೊಂದಿದೆ ನೋಡಿ, ಇದೊಂದು ಡಿಸೈನು. ಇದು ಬ್ಯಾಕ್ ಫ್ರಂಟು, ಕೈ ಈ ಥರ ಇದೆ. ಈಗ ಇದೊಂದೆರಡು ಕಟ್ ಮಾಡಬೇಕು ಫ್ರೆಂಡ್ಸ್, ಯಾವಾಗ ಆಗುತ್ತೋ ನೋಡ್ತೇನೆ. ಇನ್ನು ಹೊಲಿಲಿಕ್ಕಿದೆ, ಇದರಲ್ಲಿ ಇಷ್ಟೊಂದಿದೆ, ಯಾವ ಹೊಲಿಲಿಕ್ಕಾಗುತ್ತೋ ಗೊತ್ತಿಲ್ಲ. ಈಗ ಎತ್ತಿಡ್ತೇನೆ ಮಿಷಿನ್ ಎಲ್ಲ ಫ್ರೆಂಡ್ಸ. ಕಸ ಗುಡಿಸಿ ಹೊರಗಡೆ ನೀರು ಬಂದಿದೆ, ನೀರು ಬಿಡ್ಲಿಕ್ಕೆ ಹೋಗ್ತೇನೆ. ಮಿಷಿನ್ ಎಲ್ಲ ಒಂದು ಕಡೆ ಎತ್ತಿಟ್ಟು ಇಲ್ಲಿ ಕಸ ಗುಡಿಸಿಡಬೇಕು ಫ್ರೆಂಡ್ಸ. ಬ್ಲೌಸ್ ಹೊಲಿದಂತೂ ನಾನು ತೋರಿಸೋದಕ್ಕಾಗಲ್ಲ, ವಿಡಿಯೋ ಮಾಡಲಿಕ್ಕೆ ಯಾರು ಇರುವುದಿಲ್ಲಲ್ಲ, ಅದಕ್ಕಾಗಿ ನಾನು ಬ್ಲೌಸ್ ಹೊಲಿದು ಜಾಸ್ತಿ ತೋರಿಸೋದಕ್ಕಾಗಲ್ಲ. ಇವು ಒಂದು ಕೈಲಿ ಹಿಡಿಬೇಕು, ಒಂದು ಕೈಲಿ ಮಾಡಬೇಕು, ಈ ಥರ ಆಗುತ್ತೆ. ಅದಕ್ಕಾಗಿ ಬೇಡ ಅಂಥೇಳಿ ಬ್ಲೌಸು ನಾನು ತೋರ್ಸೋಕೆ ಹೋಗಲ್ಲ ಫ್ರೆಂಡ್ಸ್. ಈ ಥರ ಆಗುತ್ತೆ ನನಗೆ ಯಾವಾಗಲೂ. ಇಲ್ಲಿ ಇಟ್ಬಿಡ್ತೇನೆ ಸೈಡಿಗೆ ಮಷೀನ, ಸೈಡಿಗೆ ಇಟ್ಬಿಟ್ರೆ ಅಲ್ಲಿ ಕ್ಲೀನ್ ಮಾಡಿ ಕಸ ಗುಡಿಸಿ ಹೊರಗೆ ಹೋಗ್ತೀನಿ. ಈಗ ನೀರು ಬಂದಿದೆಯಲ್ಲ, ನೀರು ಎಲ್ಲ ಕ್ಲೀನ್ ಮಾಡಿ ಹೋಗ್ತೇನೆ ಫ್ರೆಂಡ್ಸ್, ಹೊರಗೆ ಸಿಗ್ತೇನೆ. ನೋಡಿ, ಇಲ್ಲಿ ಕ್ರಿಸ್ಮಸ್ ಕೇಕ್ ಮಾಡ್ತಾ ಇದ್ದೇನೆ. ಆಲ್ರೆಡಿ ಕ್ರಿಸ್ಮಸ್ ಮುಗ್ದಿದೆ, ಯಾಕೆ ಅಂತೇಳಿ ಕೇಳ್ಬೋದು. ಯಾವಾಗ ಬೇಕಾದಾಗಾದ್ರೂ ನಮಗೆ ಕೇಕ್ ಬೇಕನ್ಸಿದಾಗ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನಾನು ಮೂರು ಆರೆಂಜನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನೆ. ನನ್ನ ಹತ್ರ ಮಿಕ್ಸಿ ಜಾರ್ ಇದರದ್ದಿಲ್ಲ, ಸಾರಿ ಫ್ರೆಂಡ್ಸ, ಯಾಕಂದ್ರೆ ಜ್ಯೂಸ್ ಮಾಡೋದಿಲ್ಲ. ನಾನು ನಾರ್ಮಲ್ ಮಿಕ್ಸಿಯಲ್ಲೇನೆ ಹಾಕಿ ಜ್ಯೂಸನ್ನು ರೆಡಿ ಮಾಡ್ಕೋತೇನೆ. ಈಗ ಇದನ್ನ ನೋಡಿ, ನಾರ್ಮಲ್ ಮಿಕ್ಸಿಯಲ್ಲಿ ರುಬ್ಕೊಂಡ್ಮೇಲೆ ಸೋದಿಸ್ಕೋಬೇಕಾಗತ್ತೆ. ಇಲ್ಲಿ ನಾನು ನೀಟಾಗಿ ಇದನ್ನೆಲ್ಲವನ್ನು ಈಗ ಸೋದಿಸಿ ಎತ್ತಿಟ್ಕೋತೇನೆ.
ನೋಡಿ, ಇಲ್ಲಿ ನನಗೆ ಇಲ್ಲಿ ಒಂದು ಕಾಲ್ ಕಪ್ನಷ್ಟು ಜ್ಯೂಸ್ ಸಿಕ್ಕಿದೆ. ಇಲ್ಲಿ ಒಂದ್ ಕಪ್ ಅನ್ನು ನಾನು ಇಲ್ಲಿ ಸೇರಿಸಿದ್ದೇನೆ. ಇಲ್ಲಿ ಸಣ್ಣ ಕಪ್ಪಿಂದ ಒಂದ್ ಕಾಲ್ ಕಪ್ನಷ್ಟು ಎತ್ತಿಟ್ಟಿದ್ದೇನೆ. ಬೇಕಾದ್ರೆ ಹಾಕೊಳ್ಳೋದಾಗತ್ತೆ, ಬೇಡಾದ್ರೆ ಬಿಟ್ಬಿಡ್ಲಿಕ್ಕೆ ಆಗತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಈಗ ನೋಡಿ ಇಲ್ಲಿ ಡ್ರೈ ಫ್ರೂಟ್ಸ್, ಇದು ಬಾದಾಮಿ, ಗೋಡಂಬಿ, ಬಿಳಿ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಡ್ರೈ ಫ್ರೂಟ್ಸ್. ಇದು ನೋಡಿ ಟೂಟಿ ಫ್ರೂಟಿ. ನೀವು ಮನೆಯಲ್ಲಿದ್ರೆ ಚೆರ್ರಿ ಕೂಡ ಹಾಕೋಬಹುದು. ನನ್ನ ಹತ್ರ ಚೆರ್ರಿ ಇರ್ಲಿಲ್ಲ ಫ್ರೆಂಡ್ಸ್, ನಾನು ಇಲ್ಲಿ ಹಾಕಿಲ್ಲ. ಇದನ್ನೆಲ್ಲವನ್ನು ಸೇರಿಸ್ತೇನೆ ಈಗ ಇದಕ್ಕೆ. ನೋಡಿ, ಇದಕ್ಕೆ ಈಗ ಮಿಕ್ಸ್ ಮಾಡ್ತೇನೆ. ಇದು ನೆನಿಬೇಕು, ಸ್ವಲ್ಪ ಟೈಮ್ ಚೆನ್ನಾಗಿರುತ್ತೆ ಇದನ್ನ ನೆನೆದ್ರೆ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು. ಏನಪ್ಪಾ ಅಂದ್ರೆ ನೋಡಿ, ಒಂದ್ ಅರ್ಧ ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ, ಹಾಗೆ ಎರಡು ಏಲಕ್ಕಿ ಮತ್ತೆ ಒಂದ್ ಐದು ಲವಂಗ. ಇದನ್ನೀಗ ಕುಟ್ಟಿ ಪುಡಿ ಮಾಡಿ ತರ್ತೇನೆ. ನೋಡಿ, ಇಲ್ಲಿ ಇಟ್ಟಿದ್ನೆಲ್ಲ ಇದಕ್ಕೆ ನೋಡಿ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಏಲಕ್ಕಿ, ಲವಂಗ, ಚಕ್ಕೆ ಸ್ವಲ್ಪ ಹಾಕ್ತೇನೆ. ಇಷ್ಟೆಲ್ಲ ಹಾಕಿದ್ರೆ ಮತ್ತೆ ಇದು ಆಗುತ್ತೆ. ನೋಡಿ, ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಹಾಕಿದ್ದೇನೆ. ಈಗ ಇದು ಚೆನ್ನಾಗಿ ನೆನಿಬೇಕು. ನಾವು ಬೇರೆ ಪದಾರ್ಥ ರೆಡಿ ಮಾಡುವಷ್ಟರಲ್ಲಿ ನೆನೆಯಲಿ ಇದು. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣ್ಲಿ ಇಟ್ಟಿದ್ದೇನೆ. ನಾವು ಯಾವ ಕಪ್ಪಲ್ಲಿ ಜ್ಯೂಸ್ ತಗೊಂಡಿದ್ವಿ ನೋಡಿ, ಅದೇ ಕಪ್ಪಲ್ಲಿ ನಾನೀಗ ಸಕ್ಕರೆ ಕೂಡ ತಗೊಂಡಿದ್ದೇನೆ, ಒಂದ್ ಕಪ್ಪು. ನೋಡಿ, ಇದನ್ನೀಗ ನಾವು ಕ್ಯಾರನ್ ಮಾಡ್ಲಿಕ್ಕೆ ಇದಕ್ಕೆ ನಾನು ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ನೀರ್ ಮಾತ್ರ ಸೇರಿಸ್ತೇನೆ. ಇಷ್ಟು ಅದು ಈಗ ಕರೆಕ್ಟ್ ಆಗಿ ಕ್ಯಾರನ್ ಚೆನ್ನಾಗಿ, ಅಂದ್ರೆ ನಾವು ಫುಡ್ ಕಲರ್ ಎಲ್ಲ ಹಾಕೋದ್ ಬೇಡ, ಕ್ಯಾರನ್ ಮಾಡಿ ಹಾಕಿದ್ರೆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಸಕ್ಕರೆ ಎಲ್ಲ ಮೆಲ್ಟ್ ಆಗ್ತಾ ಇದೆ. ಇದು ಚೆನ್ನಾಗಿ ಮೆಲ್ಟ್ ಆಗ್ಲಿ, ಈಗ ಕರೆಕ್ಟ್ ಆಗಿ ಮೆಲ್ಟ್ ಆಗ್ಬೇಕು. ನೋಡಿ, ಇಲ್ಲಿ ಕ್ಯಾರಮೆಲ್ ರೆಡಿ ಆಗಿದೆ. ಒಂದು ಅರ್ಧ ಬೌಲ್ನಷ್ಟು ಯಾವ ಸಕ್ಕರೆ ತಗೊಂಡಿದ್ದಿಲ್ಲ ಅದರಿಂದನೇ ನಾನಿಲ್ಲಿ ನೀರ್ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಈಗ ಕ್ಯಾರಮನ್ ರೆಡಿ ಆಗಿದೆ. ಒಂದು ಏನ್ ಬೌಲ್ ಸಕ್ಕರೆ ಹಾಕಿದ್ದೀವಲ್ಲ ಅದಕ್ಕೆ ಒಂದು ಅರ್ಧ ಬೌಲ್ನಷ್ಟು ನೀರನ್ನು ಹಾಕಿದ್ದೀನಿ. ನೋಡಿ, ನಾವು ಫುಡ್ ಕಲರ್ ಅಂತೂ ಹಾಕುವಂತ ಅವಶ್ಯಕತೆನೇ ಇರಲ್ಲ ನೋಡಿ ಈ ಕ್ರಿಸ್ಮಸ್ ಕೇಕಿಗೆ. ಈಗ ಇದು ತಣ್ಣಗಾಗ್ಲಿಕ್ಕೆ ಒಟ್ ಫುಲ್ ಕೋಲ್ಡ್ ತಣ್ಣಗಾಗ್ಬೇಕು, ಅಲ್ಲಿವರೆಗೂ ಬಿಟ್ಬಿಡೋಣ ಫ್ರೆಂಡ್ಸ್ ಇದನ್ನೀಗ. ನೋಡಿ, ಇಲ್ಲಿ ಒಂದ್ ಬೌಲ್ನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಯಾವ್ದ್ರಿಂದ ಸಕ್ಕರೆ ಮತ್ತೆ ಆರೆಂಜ್ ಜ್ಯೂಸ್ ತಗೊಂಡಿದ್ನಲ್ಲ ಅದರಿಂದನೇ. ಇದಕ್ಕೆ ನಾನೀಗ ನೋಡಿ ಒಂದು ಅರ್ಧ ಟೀ ಸ್ಪೂನ್ ಕಿಂತ ಕಮ್ಮಿ ಇಲ್ಲಿ ಬೇಕಿಂಗ್ ಪೌಡರ್ ಅನ್ನು ನಾನು ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಕಿಂತ ಕಮ್ಮಿ ಸೋಡಾ ಪುಡಿ, ಅಡಿಗೆ ಸೋಡಾ. ಫ್ರೆಂಡ್ಸ್, ಇಲ್ಲಿ ಗೋಧಿ ಹಿಟ್ಟು ಬೇಕಾದ್ರೆ ತಗೋಬಹುದು, ಬೇಡ ಅಂದ್ರೆ ನಿಮಗೆ ಮೈದಾ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೋಬಹುದು. ನಾನು ಇಲ್ಲಿ ಗೋಧಿ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಗೋಧಿ ಹಿಟ್ಟು, ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ನಾನಿಲ್ಲಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತ ಇಲ್ಲಿ ಜ್ಯೂಸ್ ಹಾಕಿ ಏನ್ ಫ್ರೂಟ್ಸ್ ಎಲ್ಲ ಹಾಕಿದ್ವಿ ನೋಡಿ, ಅದನ್ನ ಸೇರಿಸ್ತಾ ಇದ್ದೀನಿ ನೋಡಿ ಇದಕ್ಕೆಲ್ಲವನ್ನು. ನಿಮ್ಗೆ ಈಗ ಜ್ಯೂಸ್ ಕಮ್ಮಿ ಆದ್ರೆ ಎತ್ತಿಟ್ಟಿರುವಂತ ಜ್ಯೂಸನ್ನ ಹಾಕೊಳ್ಳಿ. ನೋಡಿ, ಇದನ್ನ ಮಿಕ್ಸ್ ಮಾಡ್ಕೋತೇನೆ ಈಗ ಚೆನ್ನಾಗಿ. ನೋಡಿ, ಅರ್ಧ ಕಪ್ಪು ಸ್ಮೆಲ್ ಇಲ್ಲದೆ ಇರುವಂತ ಅಡಿಗೆ ಎಣ್ಣೆ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವುದು ಎಣ್ಣೆ ಇಷ್ಟ ಅದನ್ನ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈಗ ಇದನ್ನೆಲ್ಲ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತೇನೆ. ನೋಡಿ, ನಾವೇನ್ ಕ್ಯಾರಮನಲ್ಲಿ ಮಾಡಿಟ್ಟಿದ್ದೆ ನೋಡಿ, ಎಲ್ಲ ಕೋಲ್ಡ್ ಆಗಿದೆ. ನಾನು ಮತ್ತೊಂದು ಪಾತ್ರೆಗೆ ಸೇರಿಸಿದ್ದೆ, ಅದನ್ನೆಲ್ಲವನ್ನು ಇದಕ್ಕೆ ಸೇರಿಸ್ತೇನೆ ಈಗ. ನೋಡಿ, ಈಗ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು ಚೆನ್ನಾಗಿ. ನೋಡಿ, ಈಗ ಹಿಟ್ಟು ರೆಡಿ ಆಗಿದೆ. ನಾನು ಮಾಡಿರೋ ಜ್ಯೂಸ್ ಕರೆಕ್ಟ್ ಆಗಿದೆ, ಕ್ಯಾರಮನ್ ಕರೆಕ್ಟ್ ಆಗಿದೆ ನೋಡಿ ಎಲ್ಲ. ಈಗ ಇದು ಗಂಟು ಆಗುದಿಲ್ಲ, ಯಾಕಂದ್ರೆ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಗಂಟು ಆಗುದಿಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ಇಲ್ಲಿ ಬಟರ್ ಪೇಪರ್ ಅದೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇನೆ. ಸ್ವಲ್ಪ ಎಣ್ಣೆ ಎಲ್ಲ ಸವರ್ಬಿಟ್ಟು ಕೇಕ್ ಟಿನ್ಗೆ ಅದೇ ತರ ನೀವು ಕೂಡ ಮಾಡ್ಕೊಳ್ಳಿ. ನಾನು ಓವನ್ ಅಲ್ಲಿ ಅದು ಬೇಯಿಸ್ತಾ ಇಲ್ಲ, ಕುಕ್ಕರಲ್ಲೇನೆ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇಲ್ಲಿ ಕೇಕ್ ಟಿನ್ಗೆ ಹಾಕಿದ್ದೇನೆ. ಇಲ್ಲಿ ಮೇಲ್ಗಡೆಯಿಂದ ನಿಮ್ಗೆ ಹೇಗ್ ಬೇಕೋ ಆ ತರ ನೀವು ಇಲ್ಲಿ ಸೇಪಲ್ಲಿ ಇಟ್ಕೋಬಹುದು. ನೋಡಿ, ಇಲ್ಲಿ ನಾನು ಈ ತರ ಮೇಲ್ಗಡೆ ಒಂದೊಂದು ಗೋಡಂಬಿನ ಇಡ್ತಾ ಇದ್ದೀನಿ. ನೋಡಿ, ಗೋಡಂಬಿ ಇಟ್ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅನ್ನ ಹಾಕ್ತಾ ಇದ್ದೀನಿ. ನೀವು ಕಪ್ಪು ದ್ರಾಕ್ಷಿ ಕೂಡ ಹಾಕೋಬಹುದು ಇಲ್ಲಿ, ಅದು ಕೂಡ ಚೆನ್ನಾಗಿ ಕಾಣುತ್ತೆ, ಮಸ್ತಾಗುತ್ತೆ. ನೋಡಿ, ಡ್ರೈ ಫ್ರೂಟ್ಸ್ ಅನ್ನ ಹಾಕ್ತಾ ಇದ್ದೀನಿ. ಈ ತರ ನಾವು ಕ್ರಿಸ್ಮಸ್ ಕೇಕ್ ಅನ್ನ ಮಾಡ್ಕೊಂಡು ಯಾವಾಗ ಬೇಕಾದ್ರೂ ತಿನ್ಬೋದು. ಈಗ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ದಪ್ಪ ತಳದ ತವಾ ಇಟ್ಟಿದ್ದೇನೆ. ನೋಡಿ, ಆಲ್ರೆಡಿ ಬಿಸಿಯಾಗಿದೆ, ಅದು ನಿಮ್ಗೆ ಕಾಣ್ತಿರ್ಬೋದು. ಒಂದು ಫ್ರೀ ಹಿಟ್ ಮಾಡ್ಕೊಂಡಿದ್ದೀನಿ ನಾನು. ಆ ಕೈ ಸುಡ್ತದೆ ನೋಡ್ಕೊಂಡು ಇಟ್ಕೊಳ್ಳಿ. ಮತ್ತೆ ಒಂದು ಸ್ಟ್ಯಾಂಡ್ ಕೂಡ ಇಟ್ಟಿದ್ದೇನೆ ಅದ್ರೊಳಗಡೆ. ನೋಡಿ, ಇದನ್ನ ಇದ್ರ ಮೇಲೆ ಇಡ್ತೇನೆ. ಒಂದು ನೋಡಿ, ಗಾಳಿ ಆಡಲ್ದ ಹಾಗೆ ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಫುಲ್ ಸ್ಲೋ ಉರಿಯಲ್ಲೇ ನಾನು ಇದನ್ನ ಬೇಯಿಸ್ಕೊತೇನೆ. ನೋಡಿ, ಕೇಕ್ ಎಷ್ಟು ಮಸ್ತಾಗಿದೆ ನೋಡಿ. ಅವಾಗ ಹಾಕುವಾಗ ಸ್ವಲ್ಪ ಇತ್ತು ನೋಡಿ, ಈಗ ಎಷ್ಟು ದೊಡ್ಡದಾಗಿದೆ. ಈಗ ಇದನ್ನ ಒಂದು ಇದಕ್ಕೆ ತೆಗೆದು ಬಿಡ್ತೇನೆ ನಾನೀಗ. ನೋಡಿ, ಇದಕ್ಕೆ ಹೀಗೆ ಕೌಚ್ ಹಾಕ್ತೇನೆ. ಪೇಪರ್ ಹಾಕಿರೋದ್ರಿಂದ ಈಸಿಯಾಗಿ ಬೀಳುತ್ತೆ. ನೋಡಿ, ಈ ತರ ಒಂದ್ ಎರಡು ಮೂರು ಸತಿ ಟ್ಯಾಪ್ ಮಾಡಿದ್ರು ನೋಡಿ ಎಷ್ಟು ಚೆನ್ನಾಗಿ. ವಾವ್, ನೋಡಿ ಇಲ್ಲಿ ನಾ ಪೇಪರ್ ಹಾಕಿದಲ್ಲಿ ಏನೂ ಅಂಟಿಲ್ಲ, ಇಲ್ಲಿ ಸೈಡಿಗೆ ಮಾತ್ರ ತಗೊಂಡಿದೆ. ಇದನ್ನ ಪೇಪರ್ ಅನ್ನ ತಕೊಂಡ್ಬಿಡ್ತೇನೆ, ಈಸಿಯಾಗಿ ಬಂದ್ಬಿಡುತ್ತೆ ಅದು ಪೇಪರು. ನೋಡಿ, ಕ್ರಿಸ್ಮಸ್ ಕೇಕ್ ರೆಡಿಯಾಗಿದೆ ಸೂಪರ್ ಆಗಿ. ನಾನಿಲ್ಲಿ ಗೋಧಿ ಹಿಟ್ಟಾಕಿ ಮಾಡಿರೋದ್ರಿಂದ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತೆ ಕ್ಯಾರಮನ್ ಮಾಡಿದ್ದೀವಲ್ಲ, ಅದು ತುಂಬಾ ಚೆನ್ನಾಗಿದೆ ನೋಡಿ, ಮಸ್ತಾಗಿದೆ ಅಲ್ಲ. ನೋಡಿ, ಕಟ್ ಮಾಡಿ ಕೂಡ ತೋರಿಸ್ತೇನೆ ನಿಮಗೆ ಪೀಸ್ಗಳನ್ನಾಗಿ. ನೋಡಿ, ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಇದೆ, ಈಸಿಯಾಗಿ ಬರುತ್ತೆ ಕೇಕು. ನೋಡಿ, ಕ್ರಿಸ್ಮಸ್ ಕೇಕ್ ಮಸ್ತಾಗಿ ಬಂದಿದೆ.
ನೋಡಿ, ಒಂದು ಪೀಸ್ ತೆಗಿತೇನೆ ಕೇಕ್ದು. ನೋಡಿ ಕೇಕ್, ಕ್ರಿಸ್ಮಸ್ ಕೇಕು ನಾವು ಅಂಗಡಿಯಲ್ಲಿ ಯಾವ ಥರ ತರ್ತೀವೋ ಅದೇ ಥರ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಬಂದಿರುವಂಥ ಕೇಕು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.